ಏನ್ ಹೇಳಿಪ್ಪ ಹಾದಿ ಒಳಗೆ ಮೂರು ಹಾದಿಗಳು ಉಂಟುಗಳು ನೋಡ ಅವ್ರ ಏನ್ ಹೇಳ್ತಾರ ನೋಡೋನು ಒಂದು ಉಳದೈತ್ ಅದ ಸಂಶಯ ಮಾಡಿ ನಿಂತನ್ರಿ ನಾಗಪ್ಪ ಯಾವ್ರಿ ಈ ಭೂಮಿಗೊಬ್ಬ ಗಂಡೀ ಮಳಿರಾಜ್ ಅಂದ್ರೆ ಇದು ಮಳಿ ಆಗ್ತದಲ್ಲ ಈ ಮಳಿ ಅಂದ್ರ ಗಂಡ ಐತಿ ಹೌದು ಮಳಿ ಹೆಂಗ್ ಗಂಡ ಆಗ್ತದ್ರಿ ಹಂಗೂ ಇಲ್ಲದ ನಾಲಿಗೆ ಮಾತಾಡೋದಾಗ್ತದ ದಿಲ್ಯನ ಸುದ್ದಿ ಈ ಹೇಳ್ರಿ ಹೇಳಕ್ ಅಲ್ಲಪ್ಪ ಹೌದೌದು ಯಾಕಂದ್ರ ಮಳಿ ಗಂಡ ಐತಿ ಅಂದಿ ಮಾತ ಗಾತೈತಿ ಮಾತ ಮೂತೈತಿ ಮಾತ ಮಾಣಿಕ ಮಾತ ರತ್ನ ಐತಿ ಮಾ ನೋಡು ಮಾತ ಬಲ್ಲವ ತಂದ ಮಾತು ಅರಿಯದವ ಝಗಳ ಬತ್ತ ಮಳಿ ಗಂಡತಿ ಇಪ್ಪತ್ತೇಳು ನಕ್ಷತ್ರ ಇದ್ರೆ ಇಪ್ಪತ್ತೇಳು ನಕ್ಷತ್ರ ಎಲ್ಲಾ ಹೆಣ್ಣದವ ಯಾವ ದಕ್ಷಾಬ್ರಹ್ಮನ ಮಕ್ಕಳು ಚಂದ್ರನ ಹೆಂಡ್ರ ಇಪ್ಪತ್ತೇಳು ನಕ್ಷತ್ರ ಎಲ್ಲ ಹೆಣ್ಣದ ನಿನ್ ಮಾತಿನಂತೆ ಮಳಿ ಗಂಡಿತ್ ಅಂದ್ರೆ ಭಾರತೀ ದಿನ ಇರ್ತ ಹಿಂದ ಇರ್ತ ಹೌದು ಆಕಾಶದೊಳಗ ಮಳಿ ತುಂಬಕೊಂಡು ಬಂದಿರ್ತದೆ ಬರೇ ಆಟ ಹನಿ ಮಳಿ ಉದರಿ ಗಪ್ಪ ಅಂತಂದ್ರೆ ರೈತಿ ಮಾಡುವಂತ ರೈತ ಮಾತ್ ಹೇಳ್ತಾನೆ ಅಡಿವ್ಯಾಗ ಏನಾಯ್ತವಾ ಎಂತ ಮಳಿ ತುಂಬಕೊಂಡು ಬಂದಿತ್ತು ತಮ್ಮ ಬರೇ ಆಟ ಹನಿ ಮಳಿ ಉದರಿ ಗಪ್ಪಾತು ಮಳೆ ಮಳಿ ಕಂದ ಹಾಕ್ಯದ ನೋಡು ತಮ್ಮ ಅಂತ ಹೇಳ್ತಾನ ಹೌದು ಹೌದು ಲಕ್ಷ್ಮಣ ತಮ್ಮ ನೀ ಮಳಿ ಗಂಡೈತಿ ಮಳಿ ಮಳೆ ಗಂಡಿತ್ತಂದ್ರ ಕಂದ ಕಂದ ಹಾಕಿತ್ತಂದ್ರ ಗಂಡ್ ಹೆಣ್ಣ ಪಕ್ಕ ಮುಂದಿನ ಸಂದಿಗೆ ಹೇಳ್ರಿ ಮಳಿ ಕಂದ ಹಾಕಿತ್ತ ಯಾಕ ಇಪ್ಪತ್ತೇಳು ನಕ್ಷತ್ರದೊಳಗೆ ಯಾವ ನಕ್ಷತ್ರ ಕಂದ ಹಾಕ್ಯದ ಯಾಕಂದ್ರೆ ಮಳೆ ಕಂಡಿತ್ತಂದ್ರ ಕಂದ ಯಾಕೆ ಹಾಕ್ತತಿ ಏನ್ ಕಾರಣಕ್ಕೆ ಹಾಕ್ತದ

ಬಾಳ ಜನ್ಮದ ಪುಣ್ಯ ಬೇಕು ಇದನ್ನ ಹಂಡ ಅಂಡಜ ಇಪ್ಪತ್ತೊಂದು ಲಕ್ಷ ಪಿಂಡಜ ಇಪ್ಪತ್ತೊಂದು ಲಕ್ಷ ಜಲಜ ಇಪ್ಪತ್ತೊಂದು ಲಕ್ಷ ಬೀಜ ಇಪ್ಪತ್ತೊಂದು ಲಕ್ಷ ಎಂಬತ್ನಾಲ್ಕ ಲಕ್ಷ ಜೀವರಾಶಿ ತಿರುಗಿ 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 ಅರಿವಿನ ಜನ್ಮಕ್ಕೆ ಬಂದದ ಹೌದು ಅರಿವಿನ ಜನ್ಮಕ್ಕೆ ಬಂದದ ಅಂದ್ರೂ ಬೆನ್ನ ಬಿಟ್ಟಿಲ್ಲ ಆಶ್ರಿ ಇದು ನಾನೇ ಸೇರಿ ನಾನೇ ಬಾಳ್ ಕೆಟ್ಟದ ಹೋತಮ್ಮ ನಡಬಾರ ಬಂದ ನಡಬಾರ ಹೋಗು ಚೀಸ್ ಅದ ನಾನೇ ಹುಟ್ಟ ಬರಂಗಿಲ್ಲ ಇದು ನಡಬಾರ ಬರ್ತದ ಒಂದ್ ಕೂಸಿಗೆ ಇಪ್ಪತ್ತೊಂದು ವರ್ಷ ಆತಂದ್ರ ಒಳಗ ನಾನೇ ಬರ್ತಲ್ಲ ಸೋಮನಿತ್ತು ಗಾಡಿ ಸಹಿತ ಮುಂಡಿ ಹೊಡಿಯಂಗ ರೀ ಒಳಗ ಅಂತದ ರಗತ್ ಮಾಡ್ತಿರ್ತೈತಿ ಹೌದು ಹೌದು ನನ್ನ ಮೈಯಾಗ ಒಳಗ ಬಿಸಿ ರಕ್ತ ಕುದಿತಿರ್ತೈತೆ ನನ್ನ ಮುಂದ ಜಗಾನ ಜೀರೋ ನಾನ ದೊಡ್ಡ ಮತ್ತೇಳಿ ಸುಮ್ಮನಿತ್ತ ಅವ್ರಿಗೆ ಮುಂಡಿ ಹೊಡೆದ ಜಗಳ ತಕ್ಕೊಳಂಗ ಅದು ಇಪ್ಪತ್ತ ಒಂದ್ ವರ್ಷ ಅದ ಇಪ್ಪತ್ತ ಒಂದ್ ವರ್ಷಕ್ಕೆ ಬಂದಿರೋ ನಾನೇ ಅದ ಮನುಷ್ಯಾಗ ಎಪ್ಪತ್ ವರ್ಷ ಅಂತಂದ್ರ ಬಿಟ್ಟ ಸುಮ್ಮ ದೂರ್ ಹೋಗಿ ಬಿಡ್ತದ ಯಾಕ ಈ ಸಂಸಾರ ಅನ್ನುವಂತದ್ ಹೆಂಗ ತಿಳ್ಕೊಳ್ಳೋದು ಬಳಸಿರ್ತದ ಆ ಅದಕ್ಕೆ ಸುಮ್ಮ ಒಂದು ಉದಾಹರಣೆ ಇಪ್ಪತ್ತು ಒಂದು ವರ್ಷವನ ಕೈಯಾಗ ಒಂದು ಹೋಂಡ ಗಾಡಿ ಕೊಟ್ಟ ನೋಡ್ರಿ ಐವತ್ತು ವರ್ಷವನ್ ಕೈಯಾಗ ಒಂದು ಹೋಂಡಾ ಗಾಡಿ ಕೊಟ್ಟ ನೋಡ್ರಿ ಈ ಐವತ್ತು ವರ್ಷದವನ ಗಾಡಿ ಹೆಂಗ ಒಂದ್ ಲೈನ್ ಹಿಡದ್ ಹೋಗಿ ಮನಿ ಮುಟ್ಟತದ ಯಾಕಂದ್ರ ಅವೆಲ್ಲಾ ಪೆಟ್ಟು ಉಂಡಿರ್ತಾನೆ ಆದ್ರೆ ಇಪ್ಪತ್ತು ಒಂದು ವರ್ಷ ಹೋಂಡ ಗಾಡಿ ಹಂಗ ಮಾಡಂಗಿಲ್ಲ ಹೆಂಗ್ ಮಾಡ್ತಾನಿ ಮನಿಗ್ ಹೋಗಿ ಮುಟ್ಟತತಿ ಅನ್ನೋ ಗ್ಯಾರಂಟಿ ಇರಂಗಿಲ್ಲ ಹೌದು ಮೂರ್ ಸಲ ನೆಲಕ್ಕೆ ಮಣಿ ತೇತಿ ಮ್ಯಾಲ ಎಳ್ತದ ಎಳ್ತದ ಬೀಳ್ತದ ಅದಕ್ಕ ಸಂಸಾರ ಅನ್ನುವಂತ ದಿನಗಾನಿ ಯಾರು ಅಳದು ಬಳಸಿರ್ತಾರ ನೋಡು ಹೌದು ಸಂಸಾರ ಅನ್ನುವಂಥದ್ ಅವಂಗ ಜಡ ಆಗೋದಿಲ್ಲ ಅದಕ್ಕೆ ಹೇಳ್ತಾರ ಕವಿಗಳ ಎಲ್ಲಾ ನನ್ನಿಂದ ಆಗೇತಿ ನಾ ಮಾಡಿ ನಾ ದೊಡ್ಡ ನಾನಾ ಹೆಚ್ಚ ತಿನಿ ಅತಿಯಲ್ಲ ನಾ ನಾ ನಾತ ಮೆರಿತಿದ್ದ ನಿನ್ನ ಹತ್ತು ತಲಿ ರಾವಣ ಹೌದು ನಾ ನಾ ಅಂದ ಅಂದಂದು ಆರು ಕೋಟಿದದ ಬರೀ ಆರು ಕೋಟಿ ಉಳ್ದ ಹೋಗ್ಯದ ರಾವಣಂದು ಮಣ್ಣು ಮುಖ ಹೋಗ್ಯಾನಿ ಇದು ಅದಕ್ಕೆ ಹೇಳ್ ಅವರು ಭೀ ಪರಮಾತ್ಮ ದೊಡ್ಡವ ಹೌದು ಹೌದು ಹೇಳ್ತ ಪರಮಾತ್ಮ ದೊಡ್ಡವ ಇತ್ತಂದ್ರೆ ಇವತ್ತು ಹೆಣ್ಣು ಕಮಿ ಐತಿ ಅಂತ ಹೇಳಕ್ಕೆ ಬಂದಿರಿ ಲಕ್ಷ್ಮಣ ಹೆಣ್ಣು ಕಮಿ ಐತಿ ಗಂಡ ದೊಡ್ಡದೈತಿ ಹೇಳಕ್ಕೆ ಬಂದೀಪ ಅಂದ್ರೆ ಹೌದು ಪರಮಾತ್ಮ ಸರ್ಕಾರ ದೊಡ್ಡಂದ್ರ ನೆತ್ಯಾಗ ಯಾಕ ಜಾಗ ಕೊಟ್ಟ ಗಂಗ ಹೂಗಾನ ನೆತ್ಯಲ್ಲ ಇವ ನೀವ್ ಹೆಂಗಸರ ಕಮ್ಮಿ ಅದಿ ಕೆಳಗಿಡ್ರಿ ನಮ್ಮ ಪಾದ ತೆಳಗಿರ್ಬೇಕು ನೀವತ್ತ ಪಾದ ತೆಗಿಡ್ಬೇಕಾಗಿತ್ತಲ್ಲ ಗಂಗಾ ದೇವಿನ ಹಂಗಿಡ್ತಾ ಮ್ಯಾಲ ಇಟ್ಕೊಂಡ್ರೆ ಇಟ್ಕೋಬೇಕಾದ್ರೂ ಹಂಗ ಇಲ್ಲ ನೆತ್ಯಾಗ ಹೌದು ವಿಶಾಖದ ಗೊತ್ತಿದ್ರಿ ಸಮುದ್ರ ಮತನ ಮಾಡುವಂತ ಟೈಮ್ ಒಳಗೆ ದಗಿ ಹೊತ್ತಿತ್ತು ಬಿಟ್ಟಿದ್ರ ನಾಲ್ಕು ಮಂದಿ ಹೆಗಲ ಮ್ಯಾಗ ಹೋಗುವಂತ ಟೈಮ್ ಬಂದಿತ್ತು ಯಾವಾಗ ಗಂಗಾವ್ ಕರದನ್ನ ಇಟ್ಟುಕೊಂಡ್ರಿ ಸಂಧಾನ ಸಂಧಿ ಅಂತ ಪರಮಾತ್ಮ ಅಂತ ಪರಮಾತ್ಮ ಹೆಣ್ಣು ಅಂದ್ರ ಲಕ್ಷ್ಮಣ ಹೆಣ್ಣಿಗೆ ಕೀಗಳಾಗಿ ಮಾತಾಡ್ಲಾಕ್ ಹೋಗ್ಬೇಡ ಹೌದೌದು ಹೆಣ್ಣು ಹೆಣ್ಣಿನ ನೆಲಿ ನೀರಿನಲಿ ಕುದು ಯಾವಾಗ ಹತ್ತಿರ ಹಿಂದಿನ ಅವಂಗಿರ ಮುಂದಿನ ಹತ್ತಾಗಿಲ್ಲ ನೋಡಿ ಬಾಳ ಹಾಡಿ ಬೇಸರ

ಕೇಳಂಗಿಲ್ಲ ಬಾಗನ ರಾಜ ಸದಾ ನಿನ್ನ ಪೂಜಾ ಅದಕ್ಕೆಪ್ಪ ಏನಾಯ್ತರಿ ಸುಮ್ ಒಂದ ಒಂದ್ ಮಾತು ಕೇಳೋ ಗಣಪತಿ ಸ್ತೋತ್ರ ಮಾಡಿ ನಿಮ್ ಕೈ ಕೊಟ್ಟು ಹಗ್ಗ ಕಟ್ಸ್ಕೊಂಡ್ರಿ ನಮ್ ಕೈಲಿ ಅದಕ್ಕ ಗಣಪತಿಯನ್ನ ತಾಯಿ ಮಗನು ಏನ ತಂದೆ ಮಗನು ತಂದೆ ಮಗ ಅಂತಂದ್ರ ಯಾವ ನಕ್ಷತ್ರ ಯಾವ ತಿಥಿ ಹತ್ತಿತ್ತು ಯಾವ ವಾರ ಇತ್ತು ತಂದೆ ಮಗ ಅದ್ರ ಮಗದನ ಸುಮ್ಮ ನಡೀರಿ ನೀವು ನಮ್ಮ ಮಕ್ಕಳ ಸಮಾನ ಆಗಿ ನಾಳೆ ಭತ್ತ ಗೊತ್ತ ನಿನ್ನ ಮಗ ನಾ ಅದನ್ನೇ ತಂದಿ ಮಗ ಅಂತ ಹೇಳಿ ಉಡಿಯಾಗ ಹಾಕೋತಾನೆ ಅದ್ಯಾಕಾದಿತ್ತು ನಾ ಮಾಪ ಮಾಡಿಟ್ಟ ಅಂದ್ರ ತಿಥಿ ಯಾವ್ದಿತ್ತು ನಕ್ಷತ್ರ ಯಾವ್ದಿತ್ತು ವಾರ ಯಾವ್ದಿತ್ತು ಹೌದ್ರಿ ಭಾಗ್ಯವಂತಿ ಭಕ್ತರ ಮನಿಗೆ ಪಾರಮ ಸಾಡಿ